Hi, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಡ್ರೈ ಜಾಮೂನನ್ನು ಮಾಡತ್ತೀನಿ. ತುಂಬ ರುಚಿಯಾಗಿನೂ ಅಷ್ಟೇ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ತುಂಬ ರುಚಿಯಾಗಿರ್ತವೆ, ಅಷ್ಟೇ ಕರೆಕ್ಟಾಗಿ ಕೂಡ ನಾವು ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಮಾಡ್ಬೋದು. ನೋಡ್ರಿ ಯಾವ ರೀತಿ ಬಂದವ ಅಂತೇಳಿ. ಈ ರೀತಿಯಾಗಿರುವಂಥ ಡ್ರೈ ಜಾಮೂನನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಮೊದಲಿಗೆ ಗುಲಾಬ್ ಜಾಮೂನ್ ಮಿಕ್ಸನ್ನು ತೊಗೊಂಡಿನಿ. ಈಗ ಇದನ್ನು ಮೊದಲಿಗೆ ಅಳತೆ ಮಾಡ್ಕೊಳ್ಳೋಣಂತೆ. ಮೆಜರ್ ಮಾಡಿಕೊಂಡ್ರೆ ನಮ್ಗೆ ಸಕ್ಕರೆಯನ್ನು ಹಾಕೋದಕ್ಕೆ ಈಸಿ ಆಗ್ತೈತೆ. ಅದಕ್ಕೋಸ್ಕರ ನಾನಿಲ್ಲಿ ಮೆಜರ್ ಮಾಡ್ಕೊಳತ್ತೀನಿ. ಈಗ ಅದನ್ನು ಒಂದು ಕಪ್ಪಿಗೆ ಹಾಕ್ಕೊಂಡು ನೋಡ್ರಿ, ಇದು ಒಂದು ಕಪ್ ಆಗುವಷ್ಟು, ಒಂದು ಕಪ್ನಷ್ಟು ಇದು ಮಿಕ್ಸ್ ಐತೆ, ಗುಲಾಬ್ ಜಾಮೂನ್ ಮಿಕ್ಸ್. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನ ಕಲಿಸ್ಕೊಳ್ಳೋಣಂತೆ. ನಾನಿಲ್ಲಿ ಮೊದಲಿಗೆ ಒಂದು 2 ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಂಡಿನಿ. ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ಒಳಗೆಲ್ಲ ಸಾಫ್ಟಾಗಿ ಅಷ್ಟೇ ರುಚಿಯಾಗಿ ಬರ್ತವೆ. ಅದಕ್ಕೋಸ್ಕರ ಈಗ ಇದನ್ನು ಹಾಕ್ಕೊಂಡು ನೀವು ನೀರು ಹಾಕ್ಕೊಂಡಾದರೂ ಕಲಿಸ್ಕೋಬೋದು, ಇಲ್ಲ ಹಾಲು ಹಾಕ್ಕೊಂಡಾದ್ರೂ ಕಲಿಸ್ಕೋಬೋದು. ನಾನಿಲ್ಲಿ ಹಾಲು ಹಾಕ್ಕೊಂಡು ಕಲಿಸ್ಕೊಳತ್ತೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳೋಣಂತೆ. ಸಾಫ್ಟಾಗಿ ಕಲಿಸ್ಕೊಳ್ರಿ. ಅಂದರೆ ಚಪಾತಿ ಹಿಟ್ಟು ಕಲಿಸ್ತಾವಲ್ಲ ಆ ರೀತಿ ಗಟ್ಟಿ ಗಟ್ಟಿಯಾಗಿ ನಾದ್ಕೊಂಡು ಕಲಿಸ್ಕೊಳ್ಳೋದೇನು ಬೇಡ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ಗಟ್ಟಿ ಗಟ್ಟಿಯಾಗಿ ನಾವು ಕಲಿಸ್ಕೊಂಡ್ವಿ ಅಂದರೆ ಅದು ಪೂರಾ ಅಳ್ಕೊಳ್ಳೋಂಗಿಲ್ಲ ಲಘುನ. ಅದಕ್ಕೋಸ್ಕರ ನೋಡ್ರಿ ಈ ರೀತಿ ಹಿಟ್ಟನ್ನು ಕಲಿಸ್ಕೊಂಡು ನೀಟಾಗಿ ಎತ್ತಿಟ್ಕೊಳ್ಳೋಣಂತೆ. ಇದು ಒಂಚೂರು ನೆನಿಬೇಕು, ಅಂದಾಗಿದ್ದು ಒಂದು ಸ್ವಲ್ಪ ಉಬ್ಕೊತೈತಿ, ಅಳ್ಕೊಳ್ಳಂಗೆ ಆಕೈತಿ. ಅದಕ್ಕೋಸ್ಕರ ಇದನ್ನು ನೆನೆದಕ್ಕೆ ಸೈಡಿಗೆ ಕಲಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಈಗ ನಾನಿಲ್ಲಿ ಅದೇ ಕಪ್ಪಿಲ್ಲಿನ ಒಂದು ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡಿನಿ. ಒಂದು ಕಪ್ ಮಿಕ್ಸಿಗೆ 1 ಕಪ್ ಸಕ್ಕರೆ ಕರೆಕ್ಟಾಗಿ ನಮ್ಗೆ ಆಗ್ತೈತಿ. ಈಗ ಅದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳತ್ತೀನಿ. ಈಗ ಇದನ್ನು ಸಕ್ಕರೆಯನ್ನು ಕರಗಿಸ್ಕೊಳ್ಳೋಣ. ನಿಧಾನ ಉರುಳು ಇಟ್ಕೊಂಡು ಸಕ್ಕರೆಯನ್ನೆಲ್ಲ ಸಕ್ಕರೆ ಪಾಕ ಮಾಡ್ಕೊಳ್ಳೋಣಂತೆ. ಪಾಕ ಅಂದ್ರೆ ನಾವೇನು ಎಳಿ ಪಾಕ ಏನು ಮಾಡೋಂಗಿಲ್ಲ, ಸ್ವಲ್ಪ ದಪ್ಪಾಗಿ ಬಂದರೆ ಸಾಕು. ಅದನ್ನು ಈ ರೀತಿ ಕುದಿಸ್ಕೊಳತ್ತೀನಿ ನೋಡ್ರಿ. ಈಗ ರೆಡಿ ಆಗೈತಿ ಸಕ್ಕರೆ ಪಾಕ. ಅದು ಚೊಲ್ ಸ್ವಲ್ಪ ಅಂಟ್ಕೊಳ್ತೇವೆ ಅಂತ ಸ್ವಲ್ಪ ಗಟ್ಟಿ ಥರ ಬರ್ಬೇಕಷ್ಟೇ. ಪೂರಾ ನಮ್ಗೆ ಪಾಕ ಕೂಡ ಬರೋಂಗಿಲ್ಲ. ಇದು ಪಾಕ ಬಂದರೆ ನಮಗದು ಜ್ಯೂಸು ಹೀರ್ಕೊಳ್ಳೋಂಗಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳತ್ತೀನಿ. ನೀವು ಏಲಕ್ಕಿ ಪುಡಿ ಹಾಕ್ಕೋಬೋದು, ರೋಸ್ ವಾಟ್ರ್ ಹಾಕ್ಕೋಬೋದು. ತುಂಬ ರುಚಿಯಾಗಿ ಇರ್ತೈತಿ, ಫ್ಲೇವರ್ಫುಲ್ಲಾಗಿ. ಈಗ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇದನ್ನು ಕೂಡ ಸೈಡಿಗೆ ಇಟ್ಕೊಂಡು ನೋಡ್ಲಿ, ಹಿಟ್ಟು ಕೂಡ ಉಬ್ಬಿ ಬಂದೈತಿ. ನೋಡ್ರಿ ಯಾವ ರೀತಿ ಬಂದಿದೆ ಅಂತೇಳಿ. ಸ್ವಲ್ಪ ಕೈಗೆ ತುಪ್ಪವನ್ನು ಹಚ್ಕೊಳತ್ತೀನಿ. ಈಗ ನೋಡ್ರಿ ಎಷ್ಟು ಬೇಕಲ್ಲ ಸೈಜ್ ನಿಮಗೆ ಆ ಸೈಜಿಗೆ ಮಾಡಿ ತೊಗೊಳ್ರಿ. ಉಳ್ಳಿಯನ್ನು ತೊಗೊಂಡು ಸಾಫ್ಟಾಗಿ ಇದನ್ನು ನಾವು ರೌಂಡ್ ಶೇಪ್ನ ಮಾಡ್ಕೊಳ್ಳೋಣ. ಭಾಳ ಹತ್ತಿಕ್ಕಿ ಎಲ್ಲ ಗಟ್ಟಿ ಗಟ್ಟಿಯಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದ್ರ ಅಂಟ್ಕೊಂಡ್ಬಿಟ್ಟು ಮತ್ತು ಲಘೂನ ಅಳ್ಕೊಳ್ಳೋಂಗಿಲ್ಲ, ಒಳಗೆ ಕರೆದ್ರೂ ಸರಿಯಾಗಿ ಬೆಂದಿರೋದಿಲ್ಲ. ಈಗ ನಾವಿಲ್ಲೇ ಒಳಗೆ ಸಾಫ್ಟ್ ಆಗೋ ರೀತಿ ಮ್ಯಾಲೆಲ್ಲ ಶೈನಿಂಗ್ ಬರೋಂಗೆ ಸ್ವಲ್ಪ ಅವನ್ನು ಮಾಡ್ಕೊಳ್ಳೋಣಂತ. ನೋಡ್ರಿ ಯಾವ ರೀತಿ ಮಾಡ್ಕೊಂಡೇನಿ ಅಂತೇಳಿ. ಈಗ ನಾನಿಲ್ಲಿ ಎಲ್ಲವನ್ನು ಮಾಡ್ಕೊಂಡೀನಿ.
ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಇವನ್ನ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿರುವಂಥ ಗುಲಾಬ್ ಜಾಮೂನ್ ಉಂಡೆಗಳನ್ನು ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಅದನ್ನು ಒಳಾಡ್ಸ್ಕೋತ ಈ ರೀತಿ ಎಣ್ಣೆಯಿಂದ ಮಿಕ್ಸ್ ಮಾಡ್ಕೊತಾನೆ ಇರಿ. ಅಂದ್ರೆ ಇಲ್ಲಾಂದ್ರೆ ಒಂದು ಕಡೆ ಕಲರ್ ಬಂದ್ಬಿಡ್ತಾವೆ. ಈಗ ನೋಡ್ರಿ, ಈಕ್ವಲಾಗಿ ಎಲ್ಲ ಕಡೆನೂ ಈ ರೀತಿ ಫ್ರೈ ಮಾಡ್ಕೊಳ್ರಿ. ನೋಡ್ರಿ ಯಾವ ರೀತಿ ಕಲರ್ ಬಂದಾವ ಅಂತೇಳಿ. ಈ ರೀತಿ ಕಲರ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಅಂದ್ರೆ ಕರೆಕ್ಟಾಗಿ ನಮಗೆ ಚೆನ್ನಾಗಿ ಕಾಣ್ತಾವೆ. ನೋಡ್ಲಿ ಯಾವ ರೀತಿ ಬಂದಂತೇಳಿ. ಈ ರೀತಿ ಮಾಡಿಕೊಂಡು ಎಲ್ಲವನ್ನು ಎತ್ತಿಟ್ಕೊಂಡೇನಿ. ಈಗ ಸಕ್ಕರೆ ಪಾಕ ಅದ್ರೊಳಗೆ ಹಾಕ್ಕೊಳತ್ತೀನಿ. ನೀವು ಸಕ್ಕರೆ ಪಾಕ ತಣ್ಣಗಿತ್ತಂದ್ರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ರಿ. ಎರಡು ಈಕ್ವಲಾಗಿ ಬಿಸಿ ಇದ್ವು ಅಂದ್ರೆ ಕರೆಕ್ಟಾಗಿ ಹೊಂದ್ಕೊಳ್ತಾವು. ಈಗ ಇದನ್ನು ಒಂದೆರಡು ಸೆಕೆಂಡ್ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗೆಲ್ಲದಕ್ಕೂ ಹೊಂದ್ಕೊಳ್ಳಂಗೆ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಒಂದು ಹಾಫ್ ಆನ್ ಅವರ್ ಇಲ್ಲ ಒಂದು 15 ನಿಮಿಷ ಬಿಟ್ಟರೆ ಸಾಕಿದು ಎಲ್ಲ ಪಾಕವನ್ನು ಹೀರ್ಕೊಂಡ್ಬಿಟ್ಟಿರ್ತೈತಿ. ನಾನಿಲ್ಲಿ ಒಂದು ಅರ್ಧ ತಾಸಷ್ಟು ಬಿಟ್ಟಿದ್ದೀನಿ. ನೋಡ್ರಿ ಈ ರೀತಿ ಹೋಗಿ ಅಂತೇಳಿ. ಈಗೆಲ್ಲ ಸಕ್ಕರೆ ಪಾಕವನ್ನು ಹೀರ್ಕೊಂಡು ಈಗ ಇವನ್ನ ಎತ್ತಿಟ್ಕೊಳ್ಳೋಣಂತ. ಎಲ್ಲವನ್ನು ಸೋಸಿ ಎತ್ತಿಟ್ಕೊಳ್ರಿ. ನೀವು ಹಿಂಗೆ ಬೇಕಾದ್ರೂ ಜಾಮೂನನ್ನು ಹಿಂಗೆ ಕೂಡ ತಿನ್ಬೋದು. ಈಗ ಡ್ರೈ ಜಾಮೂನ್ ಮಾಡಾಕತ್ತಿರೋದ್ರಿಂದ ನಾನಿಲ್ಲಿ ಇವನ್ನ ಸೋಸಿ ಎತ್ತಿಟ್ಕೊಳತ್ತೀನಿ ರಸವನ್ನೆಲ್ಲ. ಈಗ ನೋಡ್ರಿ ಈ ರೀತಿ ಎಲ್ಲ ನಾವು ತೆಗೆದು ಇಟ್ಕೊಂಡು ನಾನಿಲ್ಲಿ ಕೊಬ್ಬರಿ ತುರಿಯನ್ನು ತೊಗೊಂಡಿನಿ. ಕೊಬ್ಬರಿ ತುರಿ ಅಂದ್ರೆ ಮ್ಯಾಲೆಲ್ಲ ಕಪ್ಪಿರ್ತೈತಲ್ಲ, ಅದನ್ನೆಲ್ಲ ತೆಗೆದು ಸಣ್ಣದಾಗಿ ತುರ್ಕೊಂಡೇನಿ. ಕೊಬ್ಬರಿನ ಸಣ್ಣದಾಗಿ ತುರ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟರೆ ಸಾಕು, ಈ ರೀತಿ ಉದುರು ಉದುರಾಗಿ ಆಗ್ಬಿಡ್ತೈತಿ. ಈಗ ಇದಕ್ಕೆ ಈ ರೀತಿ ನಾವಿಲ್ಲಿ ಹಾಕ್ಕೊಂಡು ಉಳಿಸ್ಕೊಳ್ಳೋಣ. ಇಲ್ಲಾಂದ್ರೆ ನೀವು ಸಕ್ಕರೆ ಪುಡಿನಾದರೂ ಬೂರ ಸಕ್ಕರೆ ಅಂತಾರಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕೊಕೊನಟ್ ಪುಡಿಯನ್ನು ಹಾಕ್ಕೊಂಡು ಮಾಡ್ಕೊಳತ್ತೀನಿ. ಈಗ ನೋಡ್ರಿ ಈ ರೀತಿ ಡ್ರೈ ಜಾಮೂನ್ ರೆಡಿ ಆಗ್ಯಾವು. ತುಂಬ ರುಚಿಯಾಗಿರ್ತಾವು, ಅಷ್ಟೇ ಒಳಗೂ ಕೂಡ ಸಾಫ್ಟಾಗಿರ್ತಾವು. ಎಲ್ರಿಗೂ ಇಷ್ಟ ಆಗೋವಂಥ ಗುಲಾಬ್ ಜಾಮೂನು ನಿಮಗೂ ಇಷ್ಟ ಆಕೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.